Dear friends, again welcome back to INFOPOINT YouTube channel.
ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯನ್ನು ನಮ್ಮ ಮೊಬೈಲ್ ಮುಖಾಂತರ ನಾವೇ ಖುದ್ದಾಗಿ ಸಬ್ಮಿಟ್ ಮಾಡಬಹುದು. ಅದು ಹೇಗಪ್ಪ ಅಂದರೆ, ನಮ್ಮ ಮೊಬೈಲ್, ಲ್ಯಾಪ್ಟಾಪ್ ಅಥವಾ ಸಿಸ್ಟಮ್ನಲ್ಲಿ ಗೂಗಲ್ ಸರ್ಚ್ನಲ್ಲಿ KSCBC survey self declaration ಎಂದು ಟೈಪ್ ಮಾಡಿ ಸರ್ಚ್ ಮಾಡಿದಾಗ Karnataka State Commission for Backward Classes, so ಇದರ ಒಂದು ವೆಬ್ಸೈಟ್ ಇಲ್ಲಿ ಸರ್ಚ್ ಆಗುತ್ತದೆ. ಇದನ್ನು ನಾವು ಕ್ಲಿಕ್ ಮಾಡಿದರೆ ಲಾಗಿನ್ ಪೇಜ್ ಓಪನ್ ಆಗುತ್ತದೆ. ಸೊ ಈ ಲಾಗಿನ್ ಪೇಜಿನಲ್ಲಿ ಎರಡು ಆಪ್ಷನ್ಸ್ಗಳು ಇಲ್ಲಿ ಬರುತ್ತವೆ, ಸಮೀಕ್ಷೆದಾರ, ನಂತರ ನಾಗರಿಕ ಲಾಗಿನ್ ಬರುತ್ತದೆ. ಸೊ ಇದನ್ನು ಚೆಕ್ ಮಾಡುವ ಮೂಲಕ ಈ ಥರ ಟಿಕ್ ಮಾಡಿ, ನಾಗರಿಕ ಎಂದು ನಾವು ಟಿಕ್ ಮಾಡಿ ಲಾಗಿನ್ಗೆ ಮುಂದುವರಿಯಿರಿ ಎನ್ನುವ ಈ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಿದರೆ, ಸೊ ನಮ್ಮ ಮೊಬೈಲ್ ನಂಬರ್ ಕೇಳುತ್ತದೆ. ನಮ್ಮ ಪರ್ಸ್ನಲ್ ಮೊಬೈಲ್ ನಂಬರನ್ನು ನಾವು ಇಲ್ಲಿ ಹಾಕಿ ಕಂಟಿನ್ಯೂ ಮಾಡಬೇಕಾಗುತ್ತದೆ. ಸೊ ನಮ್ಮ ಮೊಬೈಲ್ ಸಂಖ್ಯೆಯನ್ನು ಹಾಕಿ, ನಂತರ ನಮ್ಮ ಮೊಬೈಲ್ ಸಂಖ್ಯೆಗೆ OTP ಬರುತ್ತದೆ. ಆ OTPಯನ್ನು ಹಾಕಿ ನಾವು ವೆರಿಫೈ ಮಾಡಿದಾಗ ಇಲ್ಲಿ ಲಾಗಿನ್ ಆಗುತ್ತದೆ. ಸೊ ಈ ಒಂದು ಡ್ಯಾಶ್ಬೋರ್ಡ್ನಲ್ಲಿ ಪೂರ್ಣಗೊಂಡಿದೆ, ಬಾಕಿ ಇದೆ, ಎರಡು ಆಪ್ಷನ್ಗಳು ಬರುತ್ತವೆ. ನಂತರ ಕೆಳಗಡೆ ಕೊಟ್ಟಿರುವಂಥ ಪ್ಲಸ್ ಮಾರ್ಕ್, ಹೊಸ ಸಮೀಕ್ಷೆ ಆರಂಭಿಸಿ. ಸೊ ಇದರ ಮೇಲೆ ಕ್ಲಿಕ್ ಮಾಡಿದಾಗ ಇದರಲ್ಲಿ ಏನಿದೆ, ಒಂದು ನಮ್ಮ UHID ಇದೆ, unique house ID. So KEBದವರು ನಮ್ಮ ಮನೆ ಬಾಗಿಲಿಗೆ ಅಂಟಿಸಿರುವಂಥ ಈ ಒಂದು ಸ್ಟಿಕರ್ನಲ್ಲಿರುವಂಥ IDಯನ್ನು ಹಾಕಿ ವೆರಿಫೈ ಮಾಡಬೇಕಾಗುತ್ತದೆ. ಸೊ ನಮ್ಮ ಹತ್ರ ID ಇಲ್ಲ ಅಂದರೆ ಇಲ್ಲಿ ಟಿಕ್ ಮಾಡಬೇಕು, ಹೊಸ IDಯನ್ನು ಪಡೆದುಕೊಳ್ಳಬೇಕು. ಓಕೆ, ಈ ಥರ ನೀವು ಸಬ್ಮಿಟ್ ಸೆಕ್ಷನ್ ಮಾಡಿದಾಗ, IDಯನ್ನು ಹಾಕಿ ಸಬ್ಮಿಟ್ ಸೆಕ್ಷನ್ ಮಾಡಿದಾಗ ಇಲ್ಲಿ ಸಮೀಕ್ಷೆಗೆ ಉಪಸ್ಥಿತರಿರುವ ವ್ಯಕ್ತಿಯ ಫೋಟೋ, ನಾವು ಸಮೀಕ್ಷೆಗೆ ಹೋದಾಗ ಅಥವಾ ನಮ್ಮ ಸ್ವತಃ ನಾವೇ ಏನಿದೆ ನಮ್ಮ ಕ್ಯಾಪ್ಚರ್ ಫೋಟೋ ಆ್ಯಂಡ್ ಲೊಕೇಶನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಫೋಟೋವನ್ನು ನಾವೇ ಇಲ್ಲಿ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತದೆ. ಓಕೆ, ಈ ಥರ ಅಪ್ಲೋಡ್ ಎನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತದೆ. ಸೊ ಇಲ್ಲಿ ಫೋಟೋ ಸಬ್ಮಿಟೆಡ್ ಸಕ್ಸಸ್ಫುಲಿ ಎಂದು ಬಂದಿದೆ. ಇಲ್ಲಿ ಲೊಕೇಶನ್ ಕೂಡ ಇದೆ, location data captured, latitude and longitude. So ನಮ್ಮ ಮನೆಯಲ್ಲಿ ಇದನ್ನು ನಾವು ಸಬ್ಮಿಟ್ ಮಾಡಬೇಕು. ಸೊ ನಂತರ ID ಪ್ರಕಾರ ಸೆಲೆಕ್ಟ್ ಮಾಡಿ, ಪಡಿತರ ಚೀಟಿ ಅಥವಾ ಆಧಾರ್. ಸೊ ಆ ಒಂದು ದಾಖಲೆಯ ID ಸಂಖ್ಯೆಯನ್ನು ನಮೂದಿಸಿ ಸಬ್ಮಿಟ್ ಮಾಡಬೇಕು. ಈ ಥರ ಸಬ್ಮಿಟ್ ಮಾಡಿದರೆ ಆ ಒಂದು RCಯಲ್ಲಿರುವಂತಹ ಸದಸ್ಯರ ಮಾಹಿತಿ ಇಲ್ಲಿ ಲಭ್ಯವಾಗುತ್ತದೆ. ಸೊ ಈ ಒಂದು ಸದಸ್ಯರ ಮಾಹಿತಿಯನ್ನು ನಾವು ಪಡೆದುಕೊಂಡು ಸಲ್ಲಿಸಬೇಕಾಗುತ್ತದೆ. ಸಲ್ಲಿಸಿ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಸೊ ಇಲ್ಲಿ ಅವರ ಒಂದು ಡೀಟೇಲ್ಸ್ ಇಲ್ಲಿ ಬರುತ್ತದೆ. ಅದರಲ್ಲಿ ಕುಟುಂಬದ ಮುಖ್ಯಸ್ಥನ್ನು ನಾವು ಇಲ್ಲಿ ಸೆಲೆಕ್ಟ್ ಮಾಡಬೇಕು. ನಂತರ ಅದರ ಲಿಂಗ ಮತ್ತು ವಯಸ್ಸು, ನಂತರ ಸ್ಥಿತಿ, ಸಕ್ರಿಯ ಇದ್ದರೆ ಸಕ್ರಿಯ ಅಥವಾ ಮೃತ ಇದ್ದರೆ ಮೃತ ಮಾರ್ಕ್ ಮಾಡಬೇಕಾಗುತ್ತದೆ. ಸೊ ಈ ಒಂದು ಪಟ್ಟಿಯಲ್ಲಿ ನಾವು ಸದಸ್ಯರನ್ನು ಕೂಡ ನಾವು ಸೇರಿಸಬೇಕಾಗುತ್ತದೆ. ಸೊ ಸಮ್ಟೈಮ್ಸ್ ನಮ್ಮ ಮೊಬೈಲ್ನ ಕ್ರೋಮ್ನಲ್ಲಿ ಇದನ್ನು ನಾವು ಡೆಸ್ಕ್ಟಾಪ್ ಸೈಟ್ಗೆ ಪರಿವರ್ತನೆ ಮಾಡಿ ಇಲ್ಲಿ ಆ್ಯಡ್ ಮೆಂಬರ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಸೊ ಇನ್ನಿತರ ಸದಸ್ಯರನ್ನು ನಾವೇನಿದೆ ಆಧಾರ್ ಅಥವಾ ಅವರ ಜನನ ಉತ್ತಾರದ ಮೇಲೆ ನಾವು ಅವರನ್ನು ಆ್ಯಡ್ ಕೂಡ ನಾವಿಲ್ಲಿ ಮಾಡಬಹುದು. ಓಕೆ, ಈ ಥರ ಅವರ ಮಾಹಿತಿಯನ್ನು ಹಾಕಿ ಆ್ಯಡ್ ಮಾಡಿ. ನಂತರ ಅವರ ಒಂದು ಚಿಕ್ಕ ಮಕ್ಕಳಿದ್ದರೆ ಅವರ ಒಂದು ಬರ್ತ್ ಸರ್ಟಿಫಿಕೇಟನ್ನು ನಾವಿಲ್ಲಿ ಅಪ್ಲೋಡ್ ಮಾಡುವ ಮೂಲಕ ಅವರನ್ನು ನಾವು ಆ್ಯಡ್ ಮಾಡಬಹುದು. ಓಕೆ, ಈ ಥರ ಅಪ್ಲೋಡ್ ಮಾಡಿ ನಂತರ ಕೆಳಗಡೆ ಕಾಣುವಂತಹ ಆ್ಯಡ್ ಮೆಂಬರ್ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಿದರೆ ಆ ವ್ಯಕ್ತಿ ಕೂಡ ನಮ್ಮ ಈ ಒಂದು ಲಿಸ್ಟ್ನಲ್ಲಿ ಈ ಥರ ಸೇರ್ಪಡೆ ಆಗುತ್ತಾರೆ. ಸೊ ಈಗ ನಾನು ಏನು ಮಾಡ್ತಾ ಇದ್ದೀನಿ, ಈ ಒಂದು ಫ್ಯಾಮಿಲಿಯಲ್ಲಿ ಹೆಡ್ ಆಫ್ ಫ್ಯಾಮಿಲಿ ಯಾರಿದ್ದಾರಲ್ಲ, head of house hold, so ಅವರನ್ನು ಸೆಲೆಕ್ಟ್ ಮಾಡಿ ಅವರ ಫೋನ್ ನಂಬರ್ ಇಲ್ಲಿ ನಾನು ಹಾಕ್ತೇನೆ. ಸೊ ಈ ಥರ ಫೋನ್ ನಂಬರ್ ಹಾಕಿ OTP ಪಡೆದು ಆ OTPಯನ್ನು ಇಲ್ಲಿ ಎಂಟರ್ ಮಾಡಿ ವೆರಿಫೈ ಮಾಡುತ್ತೇನೆ. ಸೊ ಈ ಥರ ವೆರಿಫೈ ಮಾಡಿದಾಗ ಈ ಫ್ಯಾಮಿಲಿಯ ಒಬ್ಬ ಹಿರಿಯ ಸದಸ್ಯ ಅಥವಾ ಮುಖ್ಯಸ್ಥರನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕು.
ಈ ಥರ ಮುಖ್ಯಸ್ಥರನ್ನು ನಾವು ಸೆಟ್ ಮಾಡಿದಾಗ ಇದೇ ಪೇಜ್ನಲ್ಲಿ ಕೆಳಗಡೆ ಕೊಟ್ಟಿರುವಂತಹ, ಸೊ ಈ ಪೇಜ್ನ ಕೆಳಗೆ ಸ್ಕ್ರಾಲ್ ಡೌನ್ ಮಾಡಿ ಇಲ್ಲಿ ಕೆಳಗಡೆ ಸ್ಟಾರ್ಟ್ ಸರ್ವೆ ಎನ್ನುವ ಆಪ್ಷನ್ ಇದೆ. ಈ ಸ್ಟಾರ್ಟ್ ಸರ್ವೆ ಮೇಲೆ ಕ್ಲಿಕ್ ಮಾಡಬೇಕು. ಈ ಥರ ಕ್ಲಿಕ್ ಮಾಡಿದಾಗ ಎಲ್ಲ ಸದಸ್ಯರ ಒಂದು ಮಾಹಿತಿ ಮತ್ತೊಮ್ಮೆ ನಮ್ಮ ಪೇಜ್ನಲ್ಲಿ ಬರುತ್ತದೆ. ಸೊ ಅವರ ಹೆಸರು ಮುಂದೆ ಆ್ಯಕ್ಟಿವ್, ನಂತರ not completed. So ಈ ಇಂಡಿವಿಜುವಲ್ ಆಗಿ ನಾವು ಇವರ ಒಂದು ಮಾಹಿತಿಯನ್ನು ಫಿಲಪ್ ಮಾಡಬೇಕಾದರೆ ಆ ವ್ಯಕ್ತಿಯ ಅಥವಾ ಸದಸ್ಯರ ಹೆಸರ ಮೇಲೆ ನಾವು ಕ್ಲಿಕ್ ಮಾಡಿದರೆ ಸೊ ಅವರ ಒಂದು ವೈಯಕ್ತಿಕ ಮಾಹಿತಿ ಇಲ್ಲಿ ಬರುತ್ತದೆ. ಪ್ರತಿಯೊಬ್ಬ ಸದಸ್ಯನಿಗೆ 40 ಪ್ರಶ್ನೆಗಳು ಒಂದು ಇಲ್ಲಿ ಪ್ರಶ್ನಾವಳಿಗಳು ಇರುತ್ತವೆ. ಸೊ ಮೊದಲನಾಗಿ ನಾವು ಮುಖ್ಯಸ್ಥರನ್ನು ಸೆಲೆಕ್ಟ್ ಮಾಡಿದ ನಂತರ ಅವರ ತಂದೆಯ ಮಾಹಿತಿ, ನಂತರ ಅವರ ವೈಯಕ್ತಿಕ, ನಂತರ ಶೈಕ್ಷಣಿಕ, ಇನ್ನಿತರ ಮಾಹಿತಿಗಳು ಇಲ್ಲಿ ಬರುತ್ತವೆ. ಅವುಗಳನ್ನು ನಾವು ಇಲ್ಲಿ ಫಿಲಪ್ ಮಾಡಿ ನಂತರ ಎಲ್ಲ ಇದೇ ಥರ ಎಲ್ಲ ಫ್ಯಾಮಿಲಿ ಮೆಂಬರ್ಸನ್ನು ಒಂದು ವೈಯಕ್ತಿಕ ಮಾಹಿತಿಯನ್ನು ಫಿಲಪ್ ಮಾಡಿ ಕೊನೆಯದಾಗಿ ಸೊ ಇಲ್ಲಿ ಹೌಸ್ ಹೋಲ್ಡ್ ಕ್ವಶನ್ಸ್ ಕೂಡ ಇವೆ. ಸೊ ಒಂದು 20 ಕ್ವಶನ್ಸ್ಗಳಿವೆ. ಸೊ ಅದು ಕೂಡ ನಾವು ಇಲ್ಲಿ ಹಾಕಬೇಕಾಗುತ್ತದೆ. ಸೊ ಇದರಲ್ಲಿ ಅವರ ಅಡ್ರೆಸ್ ಆಗಲಿ, ನಂತರ ಫ್ಯಾಮಿಲಿಯ ಒಂದು ಸಾಲ ಅಥವಾ ಇನ್ನಿತರ ಮಾಹಿತಿ ಕೂಡ ನಾವು ಇಲ್ಲಿ ಹಾಕಬೇಕಾಗುತ್ತದೆ. ಓಕೆ, ನೋಡಿ ಇಲ್ಲಿ ಡಿಸ್ಟಿಕ್ ಇದೆ. ಡಿಸ್ಟಿಕ್ ಸೆಲೆಕ್ಟ್ ಮಾಡಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಬರ್ತಾ ಇದೆ ಸಮ್ಟೈಮ್ಸ್. ಅದಕ್ಕೆ ನಾವು ಡೆಸ್ಕ್ಟಾಪ್ ಮೋಡ್ನಲ್ಲಿ ಕೂಡ ನಾವು ಇದು ಚೇಂಜ್ ಮಾಡಿಕೊಂಡು ಇದು ಅಪ್ಲಿಕೇಶನ್ ಹಾಕಬಹುದು. ಸೊ ಸಿಸ್ಟಮ್ನಲ್ಲಿ ನೀವು ಮಾಡಿದರೆ ಈ ಥರ ಸಮಸ್ಯೆಗಳು ಬರುವುದಿಲ್ಲ. ಸೊ ನಾವು ಮೊಬೈಲ್ನಲ್ಲಿ ಮಾಡ್ತಾ ಇದ್ದೇವೆ. ಸೊ ಸಮಸ್ಯೆಗಳು ಬಂದಾಗ ಡೆಸ್ಕ್ಟಾಪ್ ವರ್ಷನ್ ನಂತರ ಮೊಬೈಲ್ ವರ್ಷನ್ ಚೇಂಜ್ ಮಾಡ್ತಾ ಈ ಒಂದು ಮಾಹಿತಿಯನ್ನು ಫಿಲಪ್ ಮಾಡಬೇಕಾಗುತ್ತದೆ. ಸೊ ಇಲ್ಲಿ ಕೃಷಿಗೆ ಸಂಬಂಧಪಟ್ಟ ಬಹಳಷ್ಟು ಕ್ವಶನ್ಸ್ಗಳಿವೆ, ಅದು ಕೂಡ ನಾವಿಲ್ಲಿ ಹಾಕಬೇಕು. ಓಕೆ, ಸಾಲವನ್ನು ಮಾಡಿದ್ದರ, ಎದಕ್ಕೆ ಮಾಡಿದ್ದರ, ಸೊ ಅದು ಕೂಡ ಇನ್ನು ನಾವಿಲ್ಲಿ ಹಾಕಿ ಆನ್ಸರ್ ಕೊಡಬೇಕಾಗುತ್ತದೆ. ಇದಾದ ನಂತರ ಸ್ಕ್ರಾಲ್ ಡೌನ್ ಮಾಡಿದಾಗ ಕುಟುಂಬದ ಸಾಲದ ಮೂಲ ಇದೆ. ಸೊ ಅದು ಕೂಡ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕು. ಓಕೆ, ಈ ಥರ ಮಾಡಿದಾಗ ಕುಟುಂಬ ಹೊಂದಿರುವ ಜಾನುವಾರುಗಳ ಸಂಖ್ಯೆ ಇಲ್ಲಿ ನಾವು ಇನ್ಕ್ರೀಸ್ ಮತ್ತು ಡಿಕ್ರೀಸ್ ಮಾಡುವ ಮೂಲಕ ಅವರ ಸಂಖ್ಯೆಯನ್ನು ನಾವು ನಮೂದಿಸಬೇಕು. ನಂತರ ಇಲ್ಲಿ ಅವರ ಕುಟುಂಬ ಹೊಂದಿರುವ ಚರಾಸ್ತಿ ಇನ್ನಿತರ ಮಾಹಿತಿ ಕೂಡ ಇದೆ. ಇದು ಕೂಡ ನಾವೇನಿದೆ plus or minus, increase and decrease ಮಾಡುವ ಮೂಲಕ ಸಂಖ್ಯೆಗಳನ್ನು ನಮೂದಿಸಿ ಕೊನೆಯದಾಗಿ ಮುಂದು ಅಥವಾ ನೆಕ್ಸ್ಟ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತದೆ. ನಂತರ ಫ್ಯಾಮಿಲಿ, ಸರ್ಕಾರದಿಂದ ಪಡೆದಿರುವಂಥ ಸವಲತ್ತುಗಳು ಯಾವ್ಯಾವು ಇವೆ ಅವುಗಳನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಿ ಮಾಹಿತಿಯನ್ನು ಫಿಲಪ್ ಮಾಡಬೇಕು. ಓಕೆ, ಇಲ್ಲಿ ಮನೆ ಕೂಡ ಯಾವುದಿದೆ ನೋಡಿ, ಪಕ್ಕಾ ಮನೆ ಇದ್ದರೆ ಪಕ್ಕಾ ಮನೆ ಹಾಕಿ. ನಂತರ ಅಡುಗೆಗೆ ಬಳಸುವ ಇಂಧನ LPG ಅಥವಾ ಉರುವಲು ಕಟ್ಟಿಗೆ ಇನ್ನಿತರ ಮಾಹಿತಿಯನ್ನು ನಾವು ಸೆಲೆಕ್ಟ್ ಮಾಡಬೇಕಾಗುತ್ತದೆ. ಮನೆಯ ಮಾಲೀಕತ್ವ ಯಾವ ಥರ ಇದೆಯಲ್ಲ, ಸ್ವಂತದ್ದು, ಬಾಡಿಗೆಯದ್ದು, ಲೀಸ್ ಮೇಲೆ ಇರೋದು, ಅವುಗಳನ್ನು ನಾವಿಲ್ಲಿ ಹಾಕಿ. ಬಾಡಿಗೆ ಇದ್ದರೆ ಮಾಸಿಕ ಬಾಡಿಗೆ ಎಷ್ಟಿದೆ ಅದು ಕೂಡ ನಾವಿಲ್ಲಿ ಎಂಟರ್ ಮಾಡಬೇಕು. ನಂತರ ನಿವೇಶನ ಹೊಂದಿದ್ದರೆ ಎಸ್ ಆರ್ ನೋ ಎಂದು ಸೆಂಡ್ ಮಾಡಿ. ನಂತರ ನಿವೇಶನದ ಒಂದು ಸ್ವರೂಪ ಯಾವುದಿದೆ, ಸ್ವಂತದಿದ್ದರೆ ಸ್ವಂತ ಅಥವಾ ಸರ್ಕಾರಿ ಜಾಗದಲ್ಲಿದ್ದರೆ ಸರ್ಕಾರಿ ಜಾಗ ಅಂತ ನಾವಿಲ್ಲಿ ಹಾಕಬೇಕು. ಓಕೆ, ಅನಿವಾಸಿ ಭಾರತೀಯ, ನಂತರ ಕೋರ್ಟ್ ಕೇಸಸ್ಗಳಿದ್ದರೆ ಅದು ಕೂಡ ಹಾಕಿ ನಾವು ಇಲ್ಲಿ ಕಂಪ್ಲೀಟ್ ಅಥವಾ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಕಂಪ್ಲೀಟೆಡ್ ಎಂದು ಇಲ್ಲಿ ಬರುತ್ತದೆ. ಸೊ ಕೊನೆಯದಾಗಿ ಸಬ್ಮಿಟ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಈ ನಮ್ಮ ಸರ್ವೆಯ ಒಂದು ರಿವ್ಯೂ ಇಲ್ಲಿ ಬರುತ್ತದೆ. ಈ ಒಂದು ರಿವ್ಯೂನಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಟೋಟಲ್ 4 ಇಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ಅವರೆಲ್ಲ ಮಾಹಿತಿ ಕೂಡ ಈ ತರಹ ಇಲ್ಲಿ ಬರುತ್ತದೆ. ಸೊ ಇದನ್ನು ನಾವು ಸ್ಕ್ರಾಲ್ ಡೌನ್ ಮಾಡಿ ಇಲ್ಲಿ ನಾವು ಕಂಪ್ಲೀಟ್ ಸರ್ವೆನಲ್ಲಿ ಕ್ಲಿಕ್ ಮಾಡಿದಾಗ ಒಂದು ಕನ್ಸೆಂಟ್ ಫಾರ್ಮ್ ಡಿಕ್ಲರೇಷನನ್ನು ನಾವು ಇಲ್ಲಿ ಅಪ್ಲೋಡ್ ಮಾಡಬೇಕು. ಓಕೆ, ಕ್ಯಾಮ್ರಾ ಓಪನ್ ಆಯಿತು. Flip the camera, then capture the photo. So ಸ್ವಯಂ ದೃಢೀಕರಣದ ಪತ್ರವನ್ನು ಅಪ್ಲೋಡ್ ಮಾಡಿ ಫೈನಲ್ ಸಬ್ಮಿಟ್ ಸರ್ವೆ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮ ಒಂದು ಸರ್ವೆ ಇಲ್ಲಿ ಕಂಪ್ಲೀಟ್ ಆಗುತ್ತದೆ. Final submit survey. So ಈ ಥರ ಮಾಡಿದಾಗ ನಮಗೆ ಒಂದು ಅಪ್ಲಿಕೇಶನ್ ID ಕೂಡ ಇಲ್ಲಿ ಜನರೇಟ್ ಆಗುತ್ತದೆ. ಈ ಒಂದು ಅಪ್ಲಿಕೇಶನ್ ID ನಮ್ಮ ಒಂದು ಪ್ರೂಫ್ ಆಗಿದೆ. ಇದನ್ನು ನಾವು ಸ್ಕ್ರೀನ್ಶಾಟ್ ಕೂಡ ತೆಗೆದುಕೊಳ್ಳಬಹುದು ಅಥವಾ ಬರೆದಿಟ್ಟುಕೊಳ್ಳಬಹುದು. ನಂತರ ಸ್ಟಿಕ್ಕರ್ ಮೇಲೆ KEBದವರು ಹಚ್ಚಿರುವಂಥ ಸ್ಟಿಕ್ಕರ್ ಮೇಲೆ ಕೂಡ ನಾವಿದು ಬರೆಯಬಹುದು. ಈ ಥರ ಮಾಡಿ ನಮ್ಮ ಸ್ವಯಂ ದೃಢೀಕರಣವನ್ನು ನಾವೇ ನಮ್ಮ ಮನೆಯಲ್ಲಿ ಕೂತು ಈ ಥರ ಸಬ್ಮಿಟ್ ಮಾಡಬಹುದು. ಆತ್ಮೀಯರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲ್ INFO POINT subscribe ಮಾಡಿ. ಧನ್ಯವಾದಗಳು.